ಸಿದ್ಧಲಿಂಗೇಶ್ವರ ಸ್ವಾಮಿ ಥರ ನರ್ಮನ್ಸರಾಗಿ ಹುಟ್ಟಿರೋ ತಾಯಿ
ಸರಿ.
ಹುಟ್ಟಿ ಒಂದು ಚಿಕ್ಕ ಹೆಣ್ಮಗಿನ ಮೇಲೆ ಬಂದು
ಹಾಂ. ಹಾಂ.
ಮುನ್ನ ಎಲ್ಲ ಮೇಲೆ ಇದು ದೊಡ್ಡ ಕಾಡು.
ಹ್ಞೂ. ಹ್ಞೂ.
ಈ ತಾಯಿ ಮಕ್ಕಳ ಫಲ ಮತ್ತು ಮಾಟ ಶೂನ್ಯ ಹನ್ನೊಂದು.
ಹ್ಞೂ. ಸ್ವಾಮಿ ನಮಸ್ಕಾರ.
ಹೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾಂತರಾಜು ಅಂತೇಳಿ.
ಕಾಂತರಾಜು ಅಂತ. ಇದು ಯಾವಾಗ ಆಗಿದ್ದು ದೇವಸ್ಥಾನ ಓಪನ್ ಇದು?
ಇದು ದೇವಸ್ಥಾನಕ್ಕಿಂತ ಮುಂಚೆ ಇಲ್ಲಿ ಹಿಂದೆ ಈ ಊರು, ಈ ಗ್ರಾಮಗಳು ಹಿಂದೆ ಹಳ್ಳಿಗಳು ಯಾವಾಗ ಒಂದು ಉದ್ಭವ ಆಯಿತೋ ಆ ಒಂದು ಟೈಮ್ನಲ್ಲಿ ಸುಮಾರು ನಾನ್ನೂರು ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಆಗಿರೋಂಥ ಪುರಾತನವಾದ ದೇವಸ್ಥಾನ ಇದು.
ಹಾಂ. ಸರಿ.
ಹಿಂದೆ ಚೇಳರು ಸ್ಥಾಪನೆ ಮಾಡಿ ಹೋಗ್ತಿದ್ರಲ್ಲ, ಆ ಒಂದು ಒಂದು ಸಂದರ್ಭದಲ್ಲಿ ಆಗಿರ್ತಕ್ಕಂಥ ದೇವಿ ಇದು.
ಹಾಂ. ಹ್ಞೂ.
ಇದು ಇದು ಮಾಮೂಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಥರ ನರ್ಮನ್ಸರಾಗಿ ಹುಟ್ಟಿರೋ ತಾಯಿ ಚೇಳೂರಲ್ಲಿ ಹುಟ್ಟಿ ಇಲ್ಲಿ ಸಾಕ್ಷಂದ್ರದಲ್ಲಿ ಹುತ್ತದಲ್ಲಿ ಪ್ರಸನ್ನಳಾಗಿ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿ ಶಿವನಲ್ಲಿ ವರಗಳು ಪಡ್ಕೊಂಡು ಒಂದು ಇಲ್ಲಿ ಅಮ್ಮ ಅಮ್ಮ ಇಲ್ಲಿ ಇರೋದು ಅದೇ ಆಕಾರ ಆಗಿ ಹುಟ್ಟಿ ಒಂದು ಚಿಕ್ಕ ಹೆಣ್ಮಗಿನ ಮೇಲೆ ಬಂದು ಈ ಥರ ಇಲ್ಲಿ ನಾನು ನೆಲ್ಕೊಂಡಿದ್ದೀನಿ, ಇಲ್ಲಿ ನನಗೆ ಪೂಜೆ ಸಲ್ಲಿಸ್ರಿ ಅಂತ ತಿಳಿಸಿದಂಥ ಸಂದರ್ಭದಾಗೆ ಆ ಅಮ್ಮನ್ನ ಎಲ್ಲ ಮೇಲೆ ಇದು ದೊಡ್ಡ ಕಾಡು, ಅದನ್ನೆಲ್ಲ ತೆಗ್ಸಿ ಎಲ್ಲ ನೋಡಿದಾಗ ಅಮ್ಮನ ಪ್ರತಿರೂಪ ಇತ್ತಂತೆ.
ಸರಿ. ಹ್ಞೂ. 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 ಹಾಂ. ಹಾಂ. ಹ್ಞೂ. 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 ಹ್ಞೂ.
ಇದ್ದಿದ್ದಂಥ ಸಂದರ್ಭದಾಗೆ ಇದಕ್ಕೆಲ್ಲ ಬಣ್ಣ ಎಲ್ಲ ಹಾಕಿ ಮತ್ತು ಅಮ್ಮನ್ನ ಒಂದು ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ಈಚೆಗೆ ಇಲ್ಲಿ ಅರ್ಚಕರು, ನಾವು ಸಾಕಸಂದ್ರದ ಅರ್ಚಕರು ಇಲ್ಲಿ ಅಮ್ಮನ್ನ ಸೇವೆ ಮಾಡ್ಕೊಂಡು ಅಮ್ಮ ಪ್ರಸಾದ ಕೊಡುತ್ತೆ.
ಹ್ಞೂ. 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 ಹ್ಞೂ.
ಈ ತಾಯಿ ಮಕ್ಳ ಫಲ ಮತ್ತು ಮಾಟ ಶೂನ್ಯ ಹನ್ನೊಂದು ಮತ್ತೊಂದು ಪ್ರತಿಯೊಂದಕ್ಕೂ ವರವಾಗಿ ಅಮ್ಮನ್ನ ಸುತ್ತು ಎಂಟೈರ್ ಕರ್ನಾಟಕ, ಬೇರೆ ಆಂಧ್ರ ಎಲ್ಲ ಕಡೆಯಿಂದಲೂ ಅಮ್ಮಂಗೆ ಭಕ್ತರಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಏನು ಅಮ್ಮನ್ನ ಭಕ್ತಿಯಿಂದ ಬೇಡ್ಕೊಂತಾರೋ ಅವ ಅವ್ರಿಗೆ ಸಕಲ ಅಷ್ಟ ಸಕಲ ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡ್ತಾ ಹೋಗ್ತಾಯಿದೆ.
ಹ್ಞೂ. ಹ್ಞೂ. ಇದು ಯಾವತ್ತು ವಿಶೇಷ, ಯಾವತ್ತು ಇವತ್ತು?
ವಿಶೇಷ ಇದು ಅಮ್ಮಂದು ಶುಕ್ರವಾರ, ಮಂಗಳವಾರ ಮಂಗಳವಾರ ವಾರ ಇದೆ ತಾಯಿದು.
ಶುಕ್ರವಾರ, ಮಂಗಳವಾರ. ಓಕೆ.
ಮತ್ತು ಭಾನುವಾರನೂ ಸಹ ಇರುತ್ತೆ.
ಹಾಂ
ಪ್ರತಿ ದಿವಸನೂ ಇಲ್ಲಿ ಪೂಜೆ ನಡೆಯುತ್ತೆ.
ಹಾಂ.
ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಒಂದು ಏಳು ಗಂಟೆವರೆಗೂ ಪೂಜೆ ನಡೆಯುತ್ತೆ.
ಹ್ಞೂ
ನಂತರ ಇದು ದಾಸೋಹನೂ ಕೂಡ ನಿತ್ಯ ದಾಸೋಹ ಸ್ಟಾರ್ಟ್ ಆಗಿದೆ.
ಹ್ಞೂ.
ಭಕ್ತಾದಿಗಳೇ ಅದಕ್ಕೆಲ್ಲ ನಡೆಸಿ ಇದನ್ನು ಮಾಡ್ತಾಯಿದ್ದಾರೆ. ಒಂದು ಟ್ರಸ್ಟ್ ಇದೆ, ಅದನ್ನೆಲ್ಲ ನೋಡ್ಕೊತಾರೆ.
ಹಾಂ.
ಪ್ರತಿಯೊಂದು ಎಲ್ಲ ಒಂದು ಅನುಕೂಲತೆಗಳಿದ್ದಾವೆ.
ಹ್ಞೂ
ಹೆಚ್ಚಿನ ಭಕ್ತರ ಕಡೆಯಿಂದಲೇ ಸಹಕಾರ ಒಂದು ಕೊಟ್ಟು ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿರ್ತಾರೆ.
ಹ್ಞೂ
ಮತ್ತು ಇನ್ನೊಂದಾಗಿ ವಿಶೇಷತೆ ಏನು ಅಂದರೆ, ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿ ಯೋಜನೆಯನ್ನು ನಾ ಈ ದೇವಸ್ಥಾನಕ್ಕೆ ಕೊಟ್ಟಿರಲ್ಲ.
ಹ್ಞೂ ಹ್ಞೂ
ಎಲ್ಲ ಭಕ್ತಾದಿಗಳು ಅಮ್ಮ ಒಂದು ಅವ್ರಿಗೆ ಏನೇನು ಕಾರ್ಯ ನಡೆಸ್ಬೇಕೋ ಎಲ್ಲ ನಡೆಸಿರ್ತಕ್ಕಂಥ ಒಂದು ಸಂದರ್ಭದಾಗೆ ಅವರು ಏನೇನು ಕೋರಿಕೆ ಅಮ್ಮನ ಹತ್ರ ಸಂಕಲ್ಪ ಮಾಡಿರ್ತಾರೋ ಅದನ್ನೆಲ್ಲ ಜಯಿಸಿಕೊಟ್ಟು, ನಂತರ ಅವರು ತಂದು ಹಾಕಿರ್ತಕ್ಕಂಥ ಹರಕೆ ದುಡ್ಡಿನಲ್ಲಿ ಈ ದೇವಸ್ಥಾನ ಆಗಿದೆ, ನಿತ್ಯ ದಾಸೋಹ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಛತ್ರ ಒಬ್ಬರು ಭಕ್ತರು ಕಟ್ಟಿಸ್ಕೊಟ್ಟವ್ರೆ.
ಹ್ಞೂ
ಒಂದು ಇದು ಪುರಾತನವಾದ ಕಾಲದ ಒಂದು ಒಂದೂವರೆ ಸಾವಿರ ವರ್ಷಗಳ ಹಿಂದಿನದು. ಆದ್ದರಿಂದ ಅನೇಕ ಭಕ್ತರುಗಳು ತುಂಬ ಸಾಕಷ್ಟು ಭಕ್ತರಿದ್ದಾರೆ.
ಹ್ಞೂ ಹ್ಞೂ.
ಎಷ್ಟು ಜನ ಭಕ್ತರಿದ್ದಾರೆ, ಯಾವ ಊರಾಗಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಲೂ ಇದ್ದಾರೆ.
ಸರಿ ಸರಿ. ಜಾತ್ರೆ ಯಾವಾಗಿಲ್ಲಿ?
ಜಾತ್ರೆ ಯುಗಾದಿ ಆದ ಹದಿನೈದು ದಿವ್ಸಕ್ಕೆ ಕರೆಕ್ಟಾಗಿ ಬರುತ್ತೆ.
ಆಯ್ತು.
ಬೆಂಗಳೂರು ಧರ್ಮರಾಯನ ಕರಗ ನಡೆಯುತ್ತಲ್ಲ ಪೌರ್ಣಮಿ ಹಿಂದೆ ಹಿಂದಿನ ಮುಂದಿನ ದಿವಸ ನಾವು ಆ ಕರಗ ಯಾವಾಗ ಬೇಕಾದ್ರೂ ಮಾಡ್ತಾರೆ ಅವರು.
ಹಾಂ. ಸರಿ
ನಾವು ಭಾನುವಾರನೇ ತಾಯಿದು ಇದು ಸ್ಟಾರ್ಟ್ ಆಗುತ್ತೆ ವಾರ.
ಸರಿ ಸರಿ.
ಶನಿವಾರ ದಿವಸ ಅಗ್ಗಿನಗೊಂಡ ಮೊದಲ ಜಾತ್ರೆ ಶುಕ್ರವಾರ ನಡೆಯುತ್ತೆ.
ಹಾಂ ಹಾಂ
ಅಮ್ಮನಿಗೆ ಆರತಿ ಎಲ್ಲ ನಡೆಯುತ್ತೆ.
ಹಾಂ
ಮತ್ತು ಶನಿವಾರ ದಿವಸ ಅಗ್ಗಿನಗೊಂಡ ಅಮ್ಮನ ನಡೆಯುತ್ತೆ. ಭಾನುವಾರ ದಿವಸ ಅಮ್ಮನ ತೇರು. ಈ ಥರ ಸುತ್ತ ಏಳೇಳಿಗೆಲ್ಲ ಮಡ್ಲಕ್ಕಿಗೆ ಹೋಗುತ್ತೆ.
ಹಾಂ ಹಾಂ.
ಈ ಥರ ಇಲ್ಲಿ ವಿಶೇಷವಾಗಿ ನಡೀತಾ ಇರುತ್ತೆ.
ಇಲ್ಲಿ ಇದು ಕುರಿ ಎಲ್ಲ ಕಡಿಯುತ್ತಾರಾ?
ಇಲ್ಲ ಸ್ವಾಮಿ, ಇಲ್ಲಿ ಆ ಥರ ಇಲ್ಲ ಇಲ್ಲ ಅಮ್ಮ ತಾಯಿ ಲಿಂಗದ ದೇವರು.
ಇಲ್ಲಿ? ಹಾಂ
ಹಂಗಾಗಿ ಅಮ್ಮನಿಗೆ ಕುಂಕುಮಾರ್ಚನೆ, ಪುಷ್ಪಾಷ್ಟೋತ್ರ ಮಾತ್ರ, ಮೊಸರು ಅನ್ನ ಮತ್ತು ಈ ಥರದ್ದು ಒಂದು ಎಡೆ ನೈವೇದ್ಯ ನಡೆಯುತ್ತೆ.
ಹಾಂ ಹಾಂ.
ಆ ಥರದ್ದೇನು ಇಲ್ಲಿ ನಡೆಯೋದಿಲ್ಲ.
ಹಂಗಾರೆ ಕುರಿ ಅದೆಲ್ಲ ಏನಿಲ್ಲ, ಪ್ರಾಣಿ ಬಲಿ ಏನಿಲ್ಲ ಇಲ್ಲಿ?
ಇಲ್ಲ ಇಲ್ಲ, ಆ ಥರದ್ದು ಯಾವುದೂ ನಡೆಯೋಲ್ಲ ಇಲ್ಲಿ. ಏನಿಲ್ಲ ಏನಿಲ್ಲ, ಆ ಥರ ಒಂದು ಇದು ಏನಿಲ್ಲ ಏನಿಲ್ಲ, ಆ ಥರ ಯಾವುದೂ ನಡೆಯಲ್ಲ ಇಲ್ಲಿ.
ಹಾಂ, ಇದು ವಿಶೇಷ. ಹಾಂ, ಸರಿ ಸರಿ. ಇದು ಚೌಲ್ಟ್ರಿ ಮದ್
ಚೌಟ್ರಿ ಒಬ್ಬರು ಬೆಂಗಳೂರವರು ಅಮ್ಮನ ಭಕ್ತರೇನೆ ಕೆಂಪೇಗೌಡರು ಅಂತೇಳಿ ಅವರೇ ಸ್ವಯಾರ್ಜಿತವಾಗಿ ಅಮ್ಮನ ಹೆಸರಲ್ಲಿ ಮಾಡಿಕೊಟ್ಟು ಹೋಗಿದ್ದಾರೆ.
ಹಾಂ ಹಾಂ
ಅನೇಕ ಭಕ್ತಾದಿಗಳು ಬಡಬಗ್ಗರೆಲ್ಲ ಕಡಿಮೆ ಅಮೌಂಟಲ್ಲಿ ಮದುವೆ ಮಾಡೋಕ್ಕೆ ಒಂದು ಟ್ರಸ್ಟ್ ಮಾಡ್ಕೊಂಡು ಅಭಿವೃದ್ಧಿ ತಾಯಿಗೆ ಪಡಿಸ್ತಾ ಇದ್ದಾರೆ.
ಹಾಂ
ಬಂದಂಥ ಅಮೌಂಟ್ನಲ್ಲಿ ಎಲ್ಲ ಇದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹಾಂ, ಸರಿ ಸ್ವಾಮಿ, ಒಳ್ಳೆಯದು.
ನಮಸ್ಕಾರ ಸ್ನೇಹಿತರೆ, ಕನ್ನಡಿಗರೇ, ಕೇಳಿದ್ರಲ್ಲ ಈ ಒಂದು ಕೆಂಪಮ್ಮ ದೇವಿಯ ಒಂದು ಪವಾಡನ. ಇಲ್ಲಿ ಯಾರ್ಯಾರು ಬರ್ತೀರೋ ಅವರೆಲ್ಲನ ಇಲ್ಲಿ ಯಾವುದೇ ರೀತಿಯ ಪ್ರಾಣಿ ಬಲಿ ನಡೆಯೋದಿಲ್ಲ. ಈ ಒಂದು ದೇವಿಗೆ ಬೇಕಾಗಿರೋದು ಮೊಸರನ್ನ ಮಾತ್ರ. ಮೊಸರನ್ನ ಮಾತ್ರನ ನೈವೇದ್ಯ ಕೇಳುತ್ತೆ. ಈ ದೇವಸ್ಥಾನಕ್ಕೆ ಯಾರ್ಯಾರು ಬರಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲನ, ಇದು ಬಂದ್ಬಿಟ್ಟು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿಯಲ್ಲಿರುವಂಥ ಸಾಗಸಂದ್ರ ಸಾಗಸಂದ್ರ ಅಂತ ಊರು. ನೀವು ಚೇಳೂರಿಗೆ ಬಂದರೆ ಅಲ್ಲಿಂದ ಬಸ್ಸು ಮತ್ತು ಆಟೋಗಳು ಇರ್ತವೆ, ಬೇಕಾದರೆ ನೀವು ಹೋಗ್ಬೋದು. ಇದು ಸೊ ತುಂಬ ಸಿಕ್ಕಾಪಟ್ಟೆ ತುಂಬ ಪ್ರಸಿದ್ಧಿಯಾದಂಥ ದೇವಸ್ಥಾನ. ಕೇಳಿದ್ರಲ್ಲ ಅವರು ನಮ್ಮ ಕಾಂತರಾಜು ಆದಂಥ ಸ್ವಾಮಿಗಳು ಯಾವ ರೀತಿಯ ಒಂದು ದೇವಿಯನ್ನು ವರ್ಣನೆ ಮಾಡಿದ್ರು ಅಂತಂದು ಅವರು ಹೇಳಿದ್ದೆಲ್ಲ ನೀವು ಕೇಳಿದ್ದೀರಾ. ಮತ್ತು ನಾನಿನ್ನೇನು ಹೇಳೋದು ಬೇಕಾಗಿಲ್ಲ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬೇರೆಯವರು ಈ ವಿಡಿಯೋ ನೋಡಿ ದೇವಸ್ಥಾನಕ್ಕೆ ಬಂದು ದೇವಿಯ ಒಂದು ಕೃಪೆಗೆ ಪಾತ್ರರಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು, ಏನಪ್ಪ ಇವನು ರಾತ್ರಿ ಟೈಮಲ್ಲಿ ವೀಡಿಯೋ ಮಾಡಿದ್ದಾನೆ ಅಂತ ಅನ್ಕೋಬೇಡಿ. ನಾನು ಎಂದೂ ಹೋಗಿರಲಿಲ್ಲ ಈ ದೇವಸ್ಥಾನಕ್ಕೆ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ನನ್ನ ಫ್ರೆಂಡ್ ಮದುವೆ ಇತ್ತು, ಮದುವೆ ಇತ್ತಲ್ಲ ಅಂತ ನಾನು ಹೋಗಿದ್ದು. ಬಟ್ ಅದು ಪಕ್ಕದಲ್ಲೇ ದೇವಸ್ಥಾನ ಇತ್ತು. ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ಅದಕ್ಕೆ ನಾನು ರಾತ್ರಿ ಟೈಮಲ್ಲಿ ವೀಡಿಯೋ ಮಾಡಿದ್ದೀನಿ. ಅದಕ್ಕೆ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತಾಯಿದ್ದೀನಿ. ನೋಡಿದ್ರಲ್ಲ, ತುಂಬ ದೇವಸ್ಥಾನ ಸಖತ್ತಾಗಿದೆ. ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.